ನುಗ್ಗಿಕಾಯಿ, ಹಸಿಮೆಣಸಿಕಾಯಿ, ಮೂಲಂಗಿ, ಬರೇ ತಾಜಾ ಕಾಯಿಪಲ್ಲೆ, ತಾಜಾ ಕಾಯಿಪಲ್ಲೆ. ಬರ್ರಿ ಅಯ್ಯ, ಒಬ್ಬರೇ ಹೊರಗೆ ಬರ್ರಿ, ಬರೇ ಮನ್ಯಾಗ ಕೂತಿರ್ಲ.
ಏ ಏಪ್ಪ ನಿಂದ್ರ,
ಓ ಹಾ ಬರ್ರಿ ಅಜ್ಜಿ, ಬರ್ರಿ ಬರ್ರಿ.
ಏನ ಎಂತ ಬಿಸ್ಲ ಬಂದೇವ್ ಮರ?
ಏನ್ ಮಾಡುದು ಅಜ್ಜಿ, ಹೊಟ್ಟಿ ಉದ್ಯೋಗ ಮಾಡ್ಬೇಕಲ್ರಿ.
ಮರ ಇದು ಪಪ್ಪಕಾಯಿ ಹೆಂಗ್ ಕೊಟ್ಟಪ್ಪ?
ಪಪ್ಪಕಾಯಿ ಒಟ್ಟ ಮೂವತ್ತು ರೂಪಾಯಿ ಒಂದ್ರಿ.
ಮೂವತ್ತ?
ಹಾ ಹಾ ರೀ.
ಜಮಾಸು ಎಲ್ಲಾ ಜಮಾಸು ತಗೋತೀನಿ. ಮತ್ತ ನೀವ್ ಅಲ್ಲಿ ಆದ್ರ ನೀನ್ ಕಾಯಿಪಲ್ಲೆ ಹೋಗುದ್ರ ನೀ ಹಿಂಗ.
ಹಿಂಗತ್ರ ಏನಲ್ಲೇ ಅವನು ಅವು ಗಂಡ ಅಂತ ಅಲ್ಲಿ ಅಂತಾವ್ ಗಂಟು ಬಿದ್ದು ಈಕ ಆಯ್ನು ಹಿಂಗತ್ತಾಳ, ಹೆಂಗ್ ಮಾಡುದು?
ಹೌದ್ರಿ. ನೀ ಮಾತಾಡ್ಬೇಡ, ನಮ್ಗ ಸರಿಯಾಗಿ ಜಮಾಸ್ ಕೊಡ್ತಿದ್ರ ಕೊಡು.
ಹ್ಞೂ ಹ್ಞೂ ಏನ್ ಬೇಕು ಹೇಳ್ರಿ.
ಕೊಡಕ್ಕ ಈಗ ಇದೊಂದು ಕೊಡು, ಇದೊಂದು ಹತ್ತು ರೂಪಾಯಿ ಕೊಡ್ತೀನಿ.
ಹ್ಞೂ ರೀ. ಯಾ ಹೆಂಗ್ರಿ ಅಜ್ಜಿ, ಹತ್ತು ಹೆಂಗ್ರಿ ಅಜ್ಜಿ ರೀ?
ಈಗ ಇದೊಂದ ಇದೊಂದ ಹದಿನೈದು ರೂಪಾಯಿ ಕೊಡ್ತೀನಿ.
ಹಾ ರೀ.
ಈ ಟಮಾಟಿ ಯಾ ಮಾಡಿ
ಟಮಾಟ್ರಿ ಒಟ್ಟು ಕುಡ್ ತೊಗೊಂಬಿಡ್ರಿ, ಒಂದ್ ಇಪ್ಪತ್ತೈದು ರೂಪಾಯಿ ಕೊಡ್ರಿ.
ನಾವಲ್ಲಪ್ಪ ಹದಿನೈದು ರೂಪಾಯಿ ಕೊಡ್ತೀನಿ. ಎಲ್ಲ ಕೊಡ್ತಾ ಇದ್ರದ ಏನೈತಿ ಹುಳಾಗ ನೋಡಲ್ಲಿ, ಹುಳಾಗ ಎಲ್ಲ.
ಹ್ಮ್ ಏನ್ ಹುಳ ಅಲ್ಲಿ ಹುಳ ಅದಾವ.
ಈ ನುಗ್ಗಿಕಾಯಿ ನುಗ್ಗಿಕಾಯಿ ಹಂಗ ಇವ ಹತ್ತು ರೂಪಾಯಿ ನೂರು ಬೇಡ, ಎಂಟು ಮಾಡಿ ಕೊಡು.
ನುಗ್ಗಿಕಾಯಿ ಹತ್ತು ರೂಪಾಯಿ ಮೂರ್ರಿ. ಹ್ಞೂ ಹ್ಞೂ ರೀ. ಎಂಟ ಆಡಿ ನಾವು ನನ್ನ ಮೆಟ್ಟಿಗೆ ಹಚ್ತಾರೆ ಇವ್ರು.
ಹಾ ಮತ್ತ
ಅಲ್ಲಿದ್ರ ಅವು ಅವು ಹಂಗ ಬಂದು
ಕರೆ ಹೇಳ ಮರ, ಸುಳ ನಮಗ್ ಬಿಸಿಲು ಹತ್ತದ, ನಿನಗ್ ಬಿಸಿಲು ಹತ್ತಿಲ್ಲ, ನಮಗ್ ಹತ್ತೈತೆ.
ಅಜ್ಜಿ ಐದು ಮಾಡ್ತೋಡ್ ಲಾಸ್ಟ್.
ಹಾ ಐದಪ್ಪ, ಐದು ಬೇಡ ಮರ, ಬೈತಾರ ಮನ್ಯಾಗ ಮುತ್ತೆ.
ಯವ್ವ ಅಜ್ಜಿ, ನಿಮಗ ನಿಮ್ಮ ಮನ್ಯಾಗ ಮುತ್ತೆ ಬರ್, ನಮ್ಮ ಮನ್ಯಾಗ ನಾನು ನಮ್ಮ ಮನ್ಯಾಗ ಬೈತಾಳ. ಏನ್ ಮಾಡ್ಲಿ?
ಮತ್ತ ನೀ ವ್ಯಾಪಾರ ಮಾಡ್ತಿ, ನೀನ್ ಲಾಭ ಐತೆ, ನಮ್ಗೆ ಲಾಭ ಐತನ?
ಎಂಟು ಕೊಟ್ರಿ ಎಲ್ಲಿ ಲಾಭ ಆಕೈತೆ ನನಗ?
ಆ
ಎಂಟು ಕೊಟ್ರಿ ಎಲ್ಲಿ ಲಾಭ ಆಕೈತೆ ಹೇಳ?
ನೀ ಎಂಟು ಕೊಡ್ಲಿ ಏನೇ ಕೊಡ್ಲಿ, ನೀನ್ ಲಾಭ ಇದ್ದೆಲ್ಲ ಬಂದಿ ಇಲ್ಲಿ ಬಿಸಿಲ ತಗೊಂಡು, ಮತ್ತ ನಾ ತಿನ್ನೋರ್ ಬ್ಯಾಡನ?
ಏನ್ ಮಾಡುದಿಲ್ಲ ಹಿಂಗೈತೆ? ಹ್ಞೂ ಹ್ಞೂ ತಗೋರಿ ತಗೋರಿ.
ಹ್ಮ್ ತಗೋ ಎಂಟು
ಸತ್ತ ವಾದ್ನೆ
ಐದ ಐದು ಐದ ಐದಾ? ನೀನೇ ಬಂದೇನ ಮರ್ಸ ಒಯ್ದು ಏನೇನ
ಐದಾಯ ಹಿಂಗ ಗೊತ್ತಾಳೆ ಮಡ್ಸತ್.
ಹಸಿ ಮೆಣಸಿಕಾಯಿ ಯಾಕ
ಆ ಹಸಿ ಮೆಣಸಿಕಾಯಿ ಮೂವತ್ತು ರೂಪಾಯಿ ಪಾವ್ ಕಿಲೋ ರೀ.
ಮೂವತ್ತಾ?
ಹಾ ರೀ.
ಮೂವತ್ತ ಬೇಡ, ಅದು ನಾ ಹೇಳ್ತೀನಿ ಕೇಳಿಲಿ.
ಹ್ಞೂ ರೀ.
ಹದಿನೈದು ಮಾಡಿ ಪಾವ್ ಕಿಲೋ ಕೊಡು. ಹದಿನೈದು ಮಾಡ್ತಿಲ್ಲ ಇಲ್ಲ?
ಅಯ್ಯ ನಿಮ್ಮ ಮನ್ಯಾಗ ನನಗೇನು ಸ್ವಲ್ಪ ಕೆ ಇದು ಏನು ಹಚ್ತೀರಿ ಕೆಲಸ ಅದ ಹಚ್ತೀರೇನು?
ಯಾರು
ನನಗೆ ಹಚ್ತೀರೇನು ಬಾಂಡ್ಯ ತಿಕ್ತೀನಿ ಬಂದ್.
ನಿನಗ ನಾ ಕೆಲ್ಸ ಹಚ್ಚಂಗಿಲ್ಲ, ನಾ ಕೊಂಡು ತಗೊಂಡ್ ತಿನ್ನಾಕದೀನಿ, ನೀ ಮಾರೋ ಅದಿದಿ. ನಾನ್ ರೊಕ್ಕ ನಿನ್ನ ಮಾಲ ಐತಿ, ಕೊಟ್ಟಿದ್ರ ಕೊಡು, ಕೊಡ್ಲಿಕ್ ಬಿಡು.
ಈ ನೀವು ಹಿಂಗೆಲ್ಲ ಬೇಡ್ರಿ, ಒಂದ್ ಕೆಲಸ ಮಾಡ್ರಿ ನೀವು.
ಹಾ
ನಿಮ್ ಮನಿಗ್ ಬರ್ತನತ್ತ ನನಗೆ ಒಂದೇನ್ರಿ ಕೆಲಸ ಕೊಟ್ಬಿಡ್ರಿ ನೀವು.
ಹಾ ಹೋಗೋ, ನಾನು ಹಾಟಾಡ್ ಮಗನ, ನಿನ್ನ ನಾ ಕೆಲ್ಸ ಹಾಕಕ್ ನಮಗೆ ಮನ್ಯಾಗ ಕೆಲ್ಸ ಇಲ್ಲ, ಒಣ ತಂದಿಲ್ಲ.
ನಿಮ್ ಖರ್ಚು ಆಯ್ಕಿ. ಹ್ಞೂ ನೋಡಾಕ್ರಿ ಆಯ್ದ ಮತ್ತ ಕೊಂದು ಹೋಗುತ್ತಾ ಹರಿದು ಹೋಗುತ್ತಾ ಬಿಟ್ರೆ ಏನ ಸುಮ್ ಹೇಳ್ದಂಗೆ ಕೊಟ್ಟು ಬರೋನು ಹೌದಲ್ಲ? ಹಾ ತಗೋರಿ ತಗೋರಿ, ಏನ್ ಬೇಕು ತಗೋರಿ.
ಹದಿನೈದು ಮಾಡ್ತಿಲ್ಲ?
ಹಾ ಹಾ ತೋರಿ ತೋರಿ.
ಹ್ಮ್ ಮತ್ತೆ ಇದು ಹೆಂಗ ಈ ಪಲ್ಯ ಹೆಂಗ್ ಮಾಡಿಪ್ಪ?
ಹಾ ಹಾ ಅದು ಪಲ್ಯ ಈಗ ತಾಜಾ ತಂದನ್ರಿ.
ಹಾ ಗೊತ್ತೈತಿ.
ಹತ್ತು ಮಂದಿ ಮುಟ್ಟಿ ಮುಟ್ಟಿ ನೋಡಿ ಹೋಗ್ಯಾರ, ಯಾರು ತಗೊಂಡಿಲ್ರಿ.
ಹೌದ್ ಬಿಡು, ನಾ ತಗೋತೀನಿ.
ನೀವು ತಗೋರಿ, ನೀವ ಹನ್ನೊಂದನೇದವ್ರ. ಏ ನೀವು ಹಂಗ ಮುಟ್ ಹೋಗಿರೋ ಏನ್ ತಗೋತೀರ ನೋಡ್ರಿ.
ನೀ ಜಮಾಸ್ ಕೊಡ್ ತಗೋತೀನ.
ಹಾ ಹೆಂಗ್ ಕೊಡು?
ಹಾ
ಹಾ ಐದು ರೂಪಾಯಿಗೆ ಒಂದೈ ಸೂಡ.
ಐದಾ?
ಹಾ ಐದು ರೂಪಾಯಿಗೆ ಒಂದ.
ಐದು ಅಲ್ಲಪ್ಪ, ನಾ ಏನ್ ಎರಡು ರೂಪಾಯಿ ಕೊಡ್ತೀನಿ ನೋಡು, ಬಾಳ ಇರ್ಲಿ ಇದು.
ಯಾಡ ಯಾಡ ಐ
ಹ್ಮ್ ಏನ್ ಸೂಡ ಐತಿ ಅಲಿ ಇದು.
ಎಲ್ಲಿ ಯಾಕೆ ಬಂದ ಆಯ್ಕೆ? ಹತ್ತು ಹೇಳಿದ್ರೆ ಐದು ಹತ್ತಾಳು, ಐದು ಹೇಳಿದ್ರೆ ಎರಡು ಹತ್ತಾಳು, ಇನ್ನು ಎರಡು ಅಂದ್ರ
ಒಂದ್
ಯಾ ಇಲ್ಲ ತಮ್ಮ, ಕುಡ್ತಿದ್ರ ಕುಡು, ಬಾಜಾರ್ ಐತಿ.
ಪೂರ ಸಪ್ ಸಪಾಟ. ಹ್ಞೂ
ನಾನು ನೀ ಎಲ್ಲ ಮತ್ತೊಬ್ಬ ನನಗೆ ಸಿಗ್ತೈತಿ.
ಹೌದು ಹೌದು,
ಇದನ್ನ ಹೇಳ್ಬೇಡ ನನಗ್ ನೀ.
ವ್ಯಾಪಾರ ಆಗ್ಬೇಕು. ವ್ಯಾಪಾರ ಲೆಕ್ಕ ನಾನು ಹೆಂಡ್ತಿ ನನಗೆ ಹೊರಗೆ ಹಾಕ್ತಾಳು.
ಮ ನಾ ಏನ್ ಮಾಡೀನಿ ಅದಕ್ಕ?
ಹ್ಮ್ ಆಯ್ತು ಹೇಳ್ತಾನೆ ಕಿವಿ ಶಾರ್ಪ್ ಅದ.
ಹ್ಮ್
ಆತ ತಗೋ ತಗೋ, ಎರಡು ರೂಪಾಯಿ ಒಂದು ತಗೋ.
ತಗೋ.
ಎರಡ್ ರೂಪಾಯಿನ ಇದು ಕ್ಯಾಬೇಜ್ ಮಾಡಿ
ಹ್ಞೂ ತೋರಿ. ಅಯ್ಯ ಯಾವ್ದು ಬೇಕಾಗ್ತಾರ ಎಲ್ಲ ರೊಕ್ಕದಂಗ
ಏನ್ ಆಟ ಮಗನ ನೋಡಿ ಜಮಾಸ್ಕೇಶನ್ ಕೊಡು. ಇಲ್ಲಕ್ ಬಂದು ವ್ಯಾಪಾರ ಮಾಡಾಕ ನೀ
ಹೊಟ್ಟೆ ಉದ್ಯೋಗ ಮಾಡ್ಬೇಕಲ್ಲ. ಏ
ಏನ್ ಹೊಟ್ಟೆ ಹೋಗ್ಯಾವಪ್ಪ?
ತಗೋರಿ ರೊಕ್ಕ ಕೊಡ್ ತೋರಿ.
ತಗೊಳೆ ಎಷ್ಟಾತ ಎಲ್ಲ ಕೊಡಿ.
ಹಾ ತೋರಿ, ಒಂದ್ ಮೂವತ್ತೈದು ರೂಪಾಯಿ ಆತ.
ಮೂವತ್ತೈದು ಹಂಗ ಓಪ.
ನಾನು ತಪ್ಪೇನೇನು?
ಲೆಕ್ಕ ಮಾಡು ಮಾರಾಯಣ, ಲೆಕ್ಕ ಮಾಡ.
ಇದು ನೋಡ, ಇದು ಹತ್ತ ಏ ಹದಿನೈದನ?
ಹತ್ತು ಹತ್ತು ಮಾರಾಯಣ.
ಹಾ ಹತ್ತ, ಇದು ಐದೈದು ಹತ್ತ, ಇದು ಇಪ್ಪತ್ತು ಇಪ್ಪತ್ತು, ಇದು ಮೂವತ್ತು, ಮೂವತ್ತೈದು ಬರ್ಬೇಕಲ್ಲ ಮತ್ತೆ.
ಇದು ಯಾರ್ದು?
ಇವು
ಓ ತಲೆ ಮೇಲೆ ತೊಟ್ಟ ಬೀಳ್ತಿತ್ತು ನನಗ. ಅಯ್ಯ ಮೂವತ್ತೈದು ಅಲ್ಲ, ಅದು ಅರವತ್ತೈದು ಆಕೈತೆ.
ಅರವತ್ತೈದು ಏನ ಕುಡ್ದಿಲ್ಲ, ಐವತ್ತೈದು.
ಹಾ
ನಾ ಐವತ್ತು ರೂಪಾಯಿ ಕೊಡ್ತೇನೆ ನೋಡು.
ಮತ್
ಇಲ್ಕೊಂಡು ನೀನ್ ಮೋತಿ ಹೋಗಿ ಹೋಗ್ತೀನ.
ಮೊದಲ ಜಮಾಸಿ ಐ, ಮತ್ ನೀನ ಜಮಾಸಿಲ್ಲ.
ಮತ್ ಜಮಾಸಿನಿ ತಗೊಂಡಿನಿ ನಾನು, ಬಿಸಿಲು ಹತ್ತದ ನಿನಗೆ ಹತ್ತಿಲ್ಲ.
ಬಿಸಿಲು ಹತ್ತಿದ ನನಗೆ ಕಮ್ಮನ್ ಮುಖ ಕರ್ರಾಗಿ ಹೊಂಟತಿ, ಬಿಸಿಲು ಹತ್ತಿಲ್ಲ ತಮ್ಮ. ಈ ಕಾಯ ನಮ್ ವ್ಯಾಪಾರ ಮಾಡುದಿಲ್ಲ, ಮುಂದೆ ಹೋಗುನು. ಅಯ್ಯ ಸರಿ ಸರಿ, ನೀ ಗೊತ್ತಾತ್ ನನಗ.
ಏ ಅಪ್ಪ, ಇಲ್ಲ ನೀ ವ್ಯಾಪಾರ ಮಾಡು ಮನುಷ್ಯನಲ್ಲ, ಬಿಸಿಲು ಹತ್ತೈತಿ.
ಹಾ ಹೋಗ್ ಹೋಗ್ಯಾವ ನೀ ದೊಡ್ಡ ಎಲ್ಲ ಬಂದ ತೋಳಕ್ ಬಂದ ಆಯ್ಕೆ.
ಹೋ ನೀ ಏನ್ ವ್ಯಾಪಾರ ಮಾಡ್ಬೇಕೆ ನಡಿ ಆ ಕಡೆ.
ನಮ್ ಮೊದಲೇ ತಲೆ ತಿನ್ಕೋತ ಬರ್ರಿ ಕಾಯಿಪಾಲೆ ಕಾಯಿಪಾಲೆ ಅವ್ನ ಹೆಂಡತಿ ಗಂಟು ಬಿಡ್ತಾರೆ ಮತ್ತೆ ಮುಂಜೆ ಮುಂಜಾನೆ. ಹ್ಮ್ ಒದರು ನೀವು ಸ್ವಲ್ಪ ಒದರು.
ಬರ್ರಿ ಬರ್ರಿ ಬರ್ರಿ, ಟಮಾಟಿ ಟಮಾಟಿ, ಕೆಂಪು ಕೆಂಪು ಟಮಾಟಿ, ಉಳ್ಳಾಗಡ್ಡಿ ಮೂಲಂಗಿ, ಉದ್ದಿದ್ ಮೂಲಂಗಿ ಉದ್ದಿದ್ ಮೂಲಂಗಿ.
ಹಾ ಮೂಲಂಗಿ ಉದ್ದುದ್ ಮೂಲಂಗಿ ಬರ್ರಿ ಓ ಬರ್ರಿ, ಕಾಯಿಪಾಲೆ ತಾಜಾ ಕಾಯಿಪಾಲೆ. ಹಾ
ನಾ ಓದಿರ್ತೀನಿ, ಇದ್ರ ಮ್ಯಾಲ ಕುಂಡ್ಸ್ ಕಾಣಿಸತ್ತ.
ಹಾಯ್ ನೀನು ಅವನದಿರಲ್ಲೇ. ಏ ನಾನೇ ಕುಡ್ತೀನಿ ಇವತ್ತನ.
ಹೋಗ ಮಾರಾಯಣ, ಹಿಂಗ್ ನಿನ್ನ ತರ ಯಾವ ಒತ್ತಬೇಕ?
ಇಲ್ಲಿ ನೀ ಹತ್ತೆ ಹತ್ಕೊಂಡ್ರ ಕುಂಡ್ರಿ, ಮತ್ತೇನ್ ಮಾಡುದು?
ಹಾ ಕುಂಡ್ರಲೆ
ಹ್ಞೂ ಕುಂಡ್ರ ಓಲೆ. ಹ್ಮ್ ನೀ ಮಾಲಕು ನಾ ಮಾಲಕು ಒಂದು ತಿಳಿವಾತಿ ಇಲ್ಲಿ. ಹ್ಞೂ ನಾವು ಆಳು ಮನುಷ್ಯನ ಕುಣ್ಸು ನಮ್ಮ ಕಾಯಿಪಲ್ಲೆ ಮಾರಕ್ ಹೋಗುದು ನಂದೇ ಅಂತ ನಸೀಬ. ನಾವು ಗಚ್ ಕುಂಡ್ರಪ್ಪ.
ಬಚ್ಚಕೊಂಡಿರ್ತಾನ ಒತ್ತೋ ಮಾರಾಯಣ. ನೀ
ಏ ಒತ್ ನಾ ಒತ್ಬೇಕನ? ಏನ್ ತಿಂದಿವಿ ಲೇ ನಾವು ಇಟ್ಟಾಗ ವಜ್ಜದಿ ಹೆಣ ಆಗ್ಯದ ಹೆಣ
ನೀ ತಡ್ಕೊನಾಗೆ ಒತ್ತಕ್ ಬರಲ್ಲ ನಿನಗೆ.
ನನಗ ಬೋತ ನೋಡು. ಬರ್ರಿ ಕಾಯಿ ಪಲ್ಲೆ
ಯಾವ ಒಳ್ಳೆ ತಿರುಕಿ.
ಬರ್ರಿ ಬರ್ರಿ ಮೂಲಂಗಿ.
ಏ ನಿನಗೇನು ಸಿಗುದಿಲ್ಲ ಸರ. ಬರ್ರಿ ಬರ್ರಿ, ಟಮಾಟಿ ಟಮಾಟಿ, ಕೆಂಪು ಕೆಂಪು ಟಮಾಟಿ.
ಇಲ್ಲಿ ಯಾರ್ದಾರ ತೋರ್ಸಾಕ ಯಾರ್ದಾರ ಇಲ್ಲಿ? ನಿಮ್ಮ ಮಾಯದಾಳನ ಬಾ ನೀನ ನಗ್ತಾನ ಮತ್ತಾಗಲಿ ಸ್ವಲ್ಪ ಎತ್ತರ. ಬರ್ರಿ ಬರ್ರಿ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ, ಉದ್ದ ಉದ್ದ ಮೂಲಂಗಿ, ನುಗ್ಗಿಕಾಯಿ ಬರ್ರಿ ಅವ ಬರ್ರಿ ವಾ ಬರ್ರಿ. ಮುಂಜಿ ಮುಂಜೆ ಏನು ವ್ಯಾಪಾರ ಚಂದ ಆಗ್ವಾತುಲೆ.
ಅಳ್ತೋ ಏನೇ ಗಿರಾಕಿ ಕೊಡ್ತೇವ.
ಬಿಸಿಲುಲೆ ಬಿಸಿಲಿಗೆ ಸತ್ತ ಹೊಂಟಂದೆ ಏನ್ ಮಾಡೋದು? ಆ
ಮತ್ ಮ್ಯಾಗ ಇದನ್ನ ಹೊತ್ಕೊಂಡ್ ಗೊತ್ತಿಲ್ಲ.
ಹೊಟ್ಟಿಗೆ ಮಗಗ. ಇಲ್ಲ ಒತ್ತು ನೀ ಇಳಿ, ಒತ್ತು ಬರ್ಲಿ, ಒತ್ತು ಬಾ.
ಏ ಆಗುದಿಲ್ಲ, ನನ್ ಕಾಲು ಸುತ್ತಾವ್. ನೀನು ಒತ್ತಿರ ಒತ್ತಿಲ್ಲ ಅಂದ್ರೆ ಇಳಿದು ಹೊಕ್ಕು ನೋಡ್ ನಾ.
ಏ ಬ್ಯಾಡ ಕೊಂಡ್ರಿ. ಹಾ ಬರ್ರಿ ಬರ್ರಿ. ಒಂದು ಬರ್ ಬರೋಲ್ಲ. ಏ ಎಲ್ರಿ ಸೈಡ್ ಹಾಕೊಂಡು ನಡಿಲಿ ಗಾಡಿ ಇದನ್ನ. ಯವ್ವ ಇದು ಹೆಣ ಒಂದ್ ಒತ್ತಬೇಕು ನಾನು.
ಎದಕ್ ಸೈಡ್ ಎದಕ್ ಹಾಕುದ?
ಯವ್ವ ಬರ್ರಿ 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 ಕಾಯಿಪಲ್ಲೆ ಬರ್ರಿ ಪಾಪ. ಏ ಕುಬ್ಸಾಲೆ
ಪಪ್ಪಾಯಲ್ಲೋ ಪಪ್ಪಳಕಾಯಿ.
ಇಲ್ಲ ಏನಾಕಿಲ್ಲಕ್ಕ ನೀರ್ ತೊಂಬರೋ ಎಲ್ರಿ ಈಸ್ಕೊಂಡ ಹೋಗು. ನೀರ್ ತುಂಬ ಬಾಳ ನೀರ್ ಐತ್ಲೆ. ಹ್ಮ್ ಹೋಗು ಅಲ್ಲೇ ನೀರ್ ತೊಂಬ ಇಳಿದು ಹೋಗ ನೋವು.
ನೀರ್ ಹತ್ತದ್ರಿಂದ.
ಬರ್ರಿ ಮೂಲಂಗಿ.
ಕಾಯ್ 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 ಕಾಯಿಪಲ್ಲೆ ನಿಲ್ ನಿಲ್
ಏನಂದನ?
ಕಾಯಿಪಲ್ಲೆ ನಿಲ್ಲ.
ಆ ಬಿಸಿಲಾಗ ಒಳ್ಳೆ ಗಂಟೆ ಬಿದ್ದೆಪ್ಪ.
ತ ತ ತ ತ ತ ಟಮಾಟಿ ಹ್ಯಾಂಗ ಹ್ಯಾಂಗ ಕೊಡತಿ?
ಹಾ ಹಾ ಹೇಳಿ ಓಯಪ್ಪ.
ತ ತ ತ ತ ಟೊಮ್ಯಾಟೊ ಹ್ಯಾಂಗ ಕೊಡತಿ?
ಇದ್ರ ಎಲ್ಲಿ ಕೂತಿದೀವಪ್ಪ? ಏನ್ ನಾಲಿಗೆ ನಾಲಿಯಾಗ ಸರಸ್ವತಿ ಬಂದು ಕೂತಾಳಪ್ಪ.
ಏ ಇಲ್ಲ, ಇದ ಇದ ಚ ಚ ಚ ಚ ಚ ಚ ಚಪಾದ ಹಾಕ್ತೀನಿ.
ಹಾ ಹಾ ಅರಮನೆ ನಿಮ್ದು?
ಮಹಾರಾಜರ ಅರಮನೆ ಅದ.
ಹೌದಪ್ಪ, ಅದು ಅರಮನೆ, ನೀ ಅದ್ರೊಳಗಿನ ಮಹಾರಾಜ.
ಮಾ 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 ಮಾ
ಇರ್ಲಿಪ್ಪ, ಏನ್ ಬೇಕು ತಗೋಯಪ್ಪ. ಹಾ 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 ಮಾ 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 ನನಗೂ ಮಾ ಬೇಕಪ್ಪ ಇವಾಗ. ಏ ಮಾ ತಮ್ಮಲೇ, ಅವನು ಅವನ ಮಾನತ ನೀ ಹೆಂಗ ಇತ್ತಿಲ್ಲ, ಮಾ ತಮ್ಮ ಹೋಗ.
ಏ ಮಹಾರಾಜ ಅನ್ನಕತ್ತಾನು.
ಬ್ಯಾ ಬ್ಯಾ
ಏ ಮಳ್ಳ
ಹಿಂಗನ ಮತ್ತೇನೋ ಮಾ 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 ಹತ್ತಾನ್ಲೆ ಅವ.
ತಿಳ್ಕೊ ಒಂದಿಟ್ಟ.
ಇದು ಮೋ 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 ಮೋ
ಹೌದ್ ಬಿಡು. ಹಾ ಹಾ ಮೂಲಂಗಿ ಮೂಲಂಗಿ ಮೂಲಂಗಿ.
ಮೂಲಂಗಿ ಮೂಲಂಗಿ
ಹಾ ಹಾ ಗ ಅವನು ಯಪ್ಪ ರೊಕ್ಕದಂಗೆಪ್ಪ ಐದು ರೂಪಾಯಿಗೆ ಒಂದ.
ಹೇ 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 ಹ್ಯಾಂಗ ಹ್ಯಾಂಗ ಐದು ರೂಪಾಯಿಗೆ ಒಂದು
ಇದು ಐದಲ್ಲಪ್ಪ, ಇದು ಐದು ರೂಪಾಯಿ ಒಂದ. ಹಾ ತಗೊಂಡ್ ಬೇಕಲ್ಲ?
ಒಂದು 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 ಒಂದ ಕೊಟ್ಟು.
<laughs> ನೀನ್ ಗಂಟು ಬಿದ್ದು ರಾಜ. ಹಾ ಒಂದ ತಗೋಯಪ್ಪ, ಒಂದ ತಗೊಂಡ ತುರ್ಕೋ.
ಏ ಏ ಏ ಏ ಏ ಏ ಎಲ್ಲಿ ತೋ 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 ತೋರ್ಕೋದ?
ಮೂಗ್ನ್ಯಾಗ ತುರ್ಕೊ ಮೂಗ್ನ್ಯಾಗ.
ಹಾ
ಏ ಕೆ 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 ಕಿಸ್ಬಾಯಿ ಏನ್ರ ಮ ಮ ಮ ಮಾತಾಡ್ತೀನ?
ಹಾ ಏ ಹೋಲ್ ಬಿಡ್ಲಿ, ಅದ್ರ ಅದ್ರ ಯಾಕೋ ಇದು ಕಾಂತ ಗಾಡಿ ಇಲ್ಲ ಅದಕ್ಕ. ಅಣ್ಣ ಮತ್ತೇನ್ ಬೇಕು ತಗೋರಿ, ಬರೇ ಮಾತಾಡ್ತೇನೆ ಏನು ತಗೋತೀರ?
ಇದು ಪ ಪ ಪ ಪ
ಪಪ್ಪು ಕಾಯಪ್ಪ, ಪಪ್ಪು ಕಾಯಿ ಇದ ಇದ ಪಪ್ಪು ಕಾಯಿ.
ಈ ಇದಕ್ಕೆ ಹೆಂಗ್ ಕೊಡ?
ಯಪ್ಪ ತಗೋ ಇದನ್ನ, ಇದನ್ನ ತಗೋ, ನನ್ನ ನೆಟ್ ನೆಟ್ ಹಡಿ ಹಡಿ ಇಲ್ಲಿ.
ಏ ಬಿಸಿಲತನ
ಇಲ್ಲಪ್ಪ ಸಣ್ಣ ಹೊತ್ತಾತೈತಿ ಅಲ್ಲೋ ಮಾರಿ ಇಟ್ಟು ಬಿಸ್ಲಾಗ ನೀ ನೀ ಬಂದಿ ಆ ಹಡ್ಸಿ ಮಕ್ಳು ಅಲ್ಲಿ ಕಾಡಿದು ಏನ್ ಗಂಟು ಬಿದ್ದಿಲ್ಲ ಅವನಿ. ಏ ಈ ಉಳಿ ಬ್ಯಾಡ್ಲಿ, ಮುಂದಿನ ಓಣಿ ಹೂ ನೋಡಿ ನಾವು ಈಗ ತಗೋತಿ ಹಂಗಪ್ಪ ಹಂಗ ಹೋಗಿ ನಾನು.
ನಡಿ ಇವನ ಮಾಡ್ತೀವಿ ಮಾತಾಡಕ್ ಬರಲ್ಲ.
ಕೊ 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 ಕೊಡ್ಬೇಕತ್ತ ಹಂಗ ಹೋ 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 ಹೋಗ್ಬೇಕತ್ತೀವ.
ಯಪ್ಪ ಕಾಲಾಗ ಚಪ್ಪಲ್ದಾವೇನ ತಗೋ ತಗೋ, ಹೊಡಿ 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 ಇಲ್ಲಿ ಹೊಡಿ ನನಗೆ. ಅವ್ನು ಏನೋ ಲೇ ಥ ಥ ಥ ಅಂತೇಳಿ ಎಲ್ಲಿ ಗಂಟು ಬಿತ್ತಿರ್ಲೇ. ಏ ನೀ ಅಂತ ಹೋಗ ಹೋಗ ಅವ್ರ.
ಏ ಏ ತ ತ ತ ತಮ್ಮ ಹಾ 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 ಹಾ
ಹಾ ಹಾ ಹಾ ಹಂಗ ಹಂಗ ಹಂಗ.
ಹಂಗ ಮಾಡ್ಕೊಬೇಡ.
ಹಾ
ಇದು ಇದು ಈ ಈ ಇದು ಇದೆ ಅಂತ.
ಇದೆಪ್ಪ ಒಂದ್ ರೂಪಾಯಿ.
ಹಾ ಈ ಇದಕ್ ಇದಕ್ ವ ವ ವ ವ
ಅಲ್ಲ
ಏ ಏ ಹಿಂಗ ಹಿಂಗ ಹಿಂಗ್ಯಾಕ್ ಆಗ್ತೇವ?
ಮತ್ ಏನ್ ಮಾಡ್ಲಿ ಮಾರ, ನೀ ಒಂದ್ ತಾಸು ಮಾತಾಡಿದ್ರೆ ಮೊದಲೇ ಬಿಸಿಲತ್ತೆ ಸಾಯತ್ತೇವು, ಅದಾಗ ನೀ ತಾಸಿಗೆ ಒಂದಿದ್ ಹೇ ಹೇ ಹೂ ಹೂ ಅನ್ಕೋತ ಏನ್ ಮಾಡ್ಲಿ ನಾನು?
ಹ ಹ ಹ ಹಂದಿ ಹೇ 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 ತಿನ್ನ ತಿನ್ನ ಮಾಡಿದಿಲ್ಲ.
ಏನ್ ನಾನ ತಿನ್ನಾಕತ್ತು, ನೀನ ನಾನ ತಿನ್ನಾಕತ್ತಿ ಒಂದು ತಿಳಿವಾತ್ಯಪ್ಪ. ಯಾವ್ರಪ್ಪ ತಮ್ಮದ?
ನಂದ ಈ ಎ ಬ ಬ ಬ
ಹಾ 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 ತಿಳಿತ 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 ಈ ಲೆಕ್ಕ ಮ್ಯಾಗ ತಿಳಿತ. ಬಬ್ಲೇಶ್ವರದವಲ್ಲ
ಹಾ ಹಾ ಅದ ನಂದ.
ಅದ್ ನಿಂದ?
ಹಾ
ಹೌದಲ್ಲಪ್ಪ. ನಡಿಯಪ್ಪ, ನಮ್ ಬ್ಯಾರೆಯವ್ರು ಹೋಗ್ತೇನ.
ಏ ಇದು ಇದು ತಮ್ಮ ಮೆ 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 ಮೆಣಸಿನ್ಕಾಯಿ ಪೂ ಪೂ ಪೂರ ಬ್ಯಾ ಅಂದಾವಲ್ಲ ಅವು.
ಯಪ್ಪ ಇಲ್ಲೊಂದ್ ತುರ್ಕೋ ಇಲ್ಲೊಂದ್ ತುರ್ಕೋ ಗೊತ್ತಾಕತಿ ಹೆಂಗದಾವ ಅನ್ನೋದು. ಇವೇನ್ ಬ್ಯಾತಾವ ಕಮ್ಮನ್ ತಾಜಾ ಮೆಣಸಿಕದಾವು.
ಏ ಇವು ಅಟ್ರ ಯಾ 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 ಯಾದ ತಾ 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 ತಾದಾವ್ ಅವು ಮುಂದ್ ತೂ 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 ತುದಿ ಸುತ್ತಾವ.
ಹಾ ಇದ ತೂತಿತ್ತ ನಿನ್ ಮೂಗ್ನ್ಯಾಗ ಎರಡು ಒಂದ್ ಕಡೆ ತೂ ತೂ ತುರುಕ್ ಬಿಡ್ತಾನ. ಯಾರ ಕೇಸಲ್ಲ ಎಲ್ಲಿ ಹೋಗಿ ಗಂಟ್ಬಿತ್ತಿರ್ಲೆ.
ಏ ಏ ನಿಮ್ಗೆ ಯಾ ಯಾ ವ್ಯಾಪಾರ ಮಾಡ ಮಾಡಕ್ ಮಾಡಕ್ ಬರ್ತಿರಲ್ಲ ನಿಮ್ಗೆ?
ಇಲ್ಲಪ್ಪ ನಿನಗ ತೋ ತೋ ತೋಳ ಬರ್ತೈತಿ. ಎದ್ದ ಅವಲೇ ತಾಸ್ಗೆ ಮಾತಾಡವನ.
ಏ ನಾ ನನ್ನಂತ ತೋ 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 ತಗೊಳ್ಳೋ ಇಲ್ಲಿ ಯಾವನು ಇಲ್ಲ.
ಹಾ ಗೊತ್ತಾಯ್ತಪ್ಪ, ನೀನ್ ನೋಡ್ರಿ ಗೊತ್ತಾಗತ್ತೆ ಏನ್ ಆಳ ಏನ್ ಸುದ್ದಿ ಏನ್ ಬಾಯಿ ಬಾಯಿ ತೋ ಬತ್ಲೈತಿ ಅದ.
ಏ ಏ ಇದು ಅದು ತೋ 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 ತಿಂದ ತಿಂದ ಏನು ಮನಿ ಹ್ಮ್ ಗಾವ ಬಿಡ್ರನ.
ಏನ್ ಮಾಡ್ಲಿ ಇವನು? ನೀವು ಇದು ತಾಸ್ಗೊಂದು ಮಾತಾಡ್ತೈತಿ, ವ್ಯಾಪಾರ ಅಂಕರ ಆಗುದಿಲ್ಲ. ನೋಡಿ ಹೆಂಗ್ ನೋಡ್ತೈತಿ, ನೋಡ್ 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 ನೋಡ್. ಹಾ ನೋಡ್, ನನ್ನ ಸಾಮಾನು ಬರೀ ಎಲ್ಲಾರು ಮುಟ್ಟಿ ಮುಟ್ಟಿ ನೋಡಿ ಹೊಂಟಾರ ಕರೆ, ಒಬ್ರು ತಗೊಳಬಾರ.
ಈ ನೂ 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 ನುಗ್ಗಿಕಾಯಿ
ಆಕತ್ತೀನಿ ಏನ್ ಮಾಡ್ಲಿ ಅವ್ನು ಮುಂಜಿ ಮುಂಜಿ ಎಲ್ಲಾರು ಸಾವಿರದ ಮಾಡತ್ತೀರಿ. ಈಗ ಹೆಂಗಪ್ಪ ತಗೋತವಲ್ಲ?
ತೋ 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 ತಗೋಬೇಕತ್ ಬೇ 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 ಬಿಸಿಲಾಗ ನಿಂತನು ಮರ.
ನಿನ್ನ ಬಾಯಿ ನೋಡಿದ್ರೆ ನನಗೇನ್ ಇದೇನ ವ್ಯಾಪಾರ ಆಗುದಿಲ್ಲ. ಏ ನಡ್ಲೆ ಹೋಗುಣ, ಬ್ಯಾರೆ ಹೋಗು ನಡಿ. ಆ ಯಪ್ಪ ನೀನ್ ವ್ಯಾಪಾರ ಬೇಡ ಏನು ಬೇಡ, ನಾವು ಹೊಕ್ಕೆ ಬಿಸಿಲಾಗತೈತಿ ನಮಗ್.
ಓ ಓ ಹೋಗ್ಬ್ಯಾ ಗಪ್ ಹೋತಮ್ಮ ತೋ ತೋ ತೋ
ಹಿಚ್ಚಕ್ ಬೇಡ, ಇಡಿ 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 ಕೆಳಗಿಡಿ, ಹಿಚ್ಚಕ್ ಬೇಡ. ಎಲ್ಲಾರು ಹಿಚ್ಕಿಚ್ಕ ಹೊಂಟಾರ ಕಡೆ ಒಬ್ರು ತಗೊಳಬಾರ. ನಡಿ ಏನ್ ಏ ನಡ್ಲಿ ಹೋಗ್ ನಡಿ, ಈ ಊರ್ ಬೇಡ ನಡಿ.
ನೀನತ್ತಿ ನೀನತ್ತಿ ಮಾತಾಡ್ಬೋದು ಬೇಡ.
ಏ ಏ ಗಪ್ಪು ಈ ವ ವ ವ ಒಂದ ಉಳ್ದೈತೇನದ?
ಲೆತ್ತ ಹೇರಿಲ್ಲ ಇರುದ ಒಂದ್ ಅದ ಒಂದ್ ಹೋಗುವಾತಿನ ನೀವು ಎಲ್ಲಿ ಗಂಟು ಬಿತ್ತಿರ್ಲೆ ಮುಂಜೆ ಮುಂಜೆ. ನಾವು ನಾವು ನೋನು ಯಾ ಯಾರು ಯಾರು ನೆನ್ಸಿನ ಇವತ್ನ? ಸನ್ನಿ ಲಿಯೋನ್ ನೆನ್ಸಿನ ಕರೆ ಕೆಲಸ ಆಗ್ಲಿಲ್ಲ, ಮಿಯಾ ಕಲೀಪ್ನು ನೆನ್ಸಿನ ಆಕಿನೂ ಕೆಲಸ ಕೊಡ್ಲಿಲ್ಲ. ಇನ್ ಯಾರು ನೆನ್ಸಲಿ?
ಏ ಏ ಏ ಎಲ್ಲಿ ಬ ಬ ಬ ಬಂದಿದ್ರ ಅವ್ರಿಬ್ರು?
ಯಾರ ಯಾರ
ಈ ಯಾರ್ಯಾರ ಹೇ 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 ಹೆಸರೇ ಹಾಕಿದ್ಲೆ
ಯಾರ ಹೆಸರು ಹೇಳಿ?
ಅದೇನ ಸ ಸ ಸ ಸ ಸನಿ ಲೇ ಲೇ ಏನಾತಿದ್ದಿ
ಹಾ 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 ನಮ್ಮ ಮನಿ ದೇವ್ರಲ್ಲ ಅವ್ರ.
ಅವ್ರ?
ಹಾ
ಏ ಏ ಏ ಏ ಏ ಪೂ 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 ಪೂಜೆ ಮಾಡ್ತೇನೆ ಅವ್ರದ?
ಹ್ಞೂ ಪೂ ಪೂ ಪೂಜೆ ಮಾಡ್ತನು, ಮ ಮ ಮಂಗಳಾರತಿ ಮಾಡ್ತಾನೆ. ನಿನ್ಗೆ ಎದಕ್ ಬೇಕಾದ?
ಊ ಊ ಊ ಊದಿನ ಕಡ್ಡಿ.
ಹ್ಮ್ ಊದಿನ ಕಡ್ಡಿನಿ ಬೆಳಗುತ್ತನು, ಊದ್ಬತ್ತಿನ ಹಾಕ್ತನು, ಎಲ್ಲ ಹಾಕ್ತಾನ. ನಿನಗೆ ಎದಕ್ಕೋಲೆ ನಾವು ಏ ನಡಿ ಒಲೆ ಇವನ ತಂದ್ ನಡಿ.
ಪ ಪಪ್ಪಕ ಹಂಗಾರೆ ಕ್ವಾ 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 ಬಿಸಲಾಗ ಬಾಲತ್ತ.
ಯಪ್ಪ ಕಾಡ್ ಬ್ಯಾಡ ಕಾಡ್ ಕಾಡ್ ಬ್ಯಾಡ ಒಲೆ ಮೊದಲ ವ್ಯಾಪಾರಿ ನಾವು ನಾವು ಸಾಯತ್ತೇವ್ ಅವ್ರು ಏನು ಕಾಡ್ತೇವ್ಲೆ ಅವು ಎಲ್ಲಿ ಕಟ್ಬಿಟ್ಟಿಲ್ಲ ಹೇರಲ್ಲ ಕಲ್ಲಿ ಹೇರವನ ನಾವು
ಏ ಹೋ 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 ಹೋಗ್ಬಿಡ್ರಿ.
ಹೊಕ್ಕಿ ಹೊಕ್ಕಲ್ಲ ನಾವು ಎಲ್ಲಿ ಕರಗಾಲಿಗೆ ಒಯ್ದು ನಡಿ ಬರ್ರಿ ಕಾಯ ತಗೋಬರ್ರಿ ಒಲೆ ಒದ್ರು ಒಲೆ ಒಂದು ಪಪ್ಪು ಕಾಯಿ ಹೋಗುವ ಬಾಡು ಹೊಂಟೈತಿ ಇದು ಸತ್ಯಾನಾಶ ಆಗೈತಿ. ಆ ತಮ್ಮ ನಡೀನ್ ಈ ಊರು ಸಾಕ್ಲಿ ವ್ಯಾಪಾರ ಆಗುದಿಲ್ಲ ಗೊತ್ತಾತ ನನಗೆ ಈ ಊರಿಗೆ. ಯಾವ ಊರಿಗೆ ಬಂದೇವ್ ಏನು ಇದು ಬಬಲೇಶ್ವರಲ್ಲ ನಡಿ ಸೀದಾ ಕಾಕನ್ಕೆ ಹೋಗುನು ಏಟ್ ವ್ಯಾಪಾರ ಆಕತ್ ಆಕತಿ ನಡಿ ಇಲ್ಲಿ ಬ್ಯಾಡೇನ್ ನಮ್ಗೆ ವ್ಯಾಪಾರ ಆಗುದಿಲ್ಲ ಬರ್ರಿ ವಾಟ್ ಬ್ಯಾಡ ಒದ್ರದ್ ಬ್ಯಾಡೇನ್ ಒದ್ರಾಗ ಆತೈತಿ ಇಲ್ಲಿ. ನುಗ್ಗಿಕಾಯಿ ಹಂಗ ಕೂತು ಯವ್ವ ಮೂಲಂಗಿ ಹಂಗ ಕೂತು ಯವ್ವ ಗಂಟು ಹೊಂಡ್ಲಿಲ್ಲ ಅವ್ನು ಎಲ್ಲ ಕೊಂಡ್ ತಂದೆ ಗಂಟು ಹೊಂದಿಲ್ಲ ಹೆಂಗ್ ಮಾಡೋದು? ಹಾ ಏ ಗಾಡಿ ಹೊಳಸ್ ಹೊಳಸ್ ಈ ಕಡೆ ಹೊಳಸ್ ತಿರುವ ನಡಿ ಏನ್ ಕಾ ಬ್ಯಾಡ ಒದ್ರದ್ ಬ್ಯಾಡ ಹೈರಾಣ ಆಕೈತಿ ಯವ್ವ.
ಮುಂಜಾನೆ ನೀನು ಹಚ್ಚು ನನಗೊಂದು ಹೊತ್ಕೊ ಕೊಡು.
ತಗೋ ಹೊತ್ಕೋ ಬಾ ನಡಿ ನಡಿ ಒದ್ರ ಬ್ಯಾಡ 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 ಒದ್ರ ಮತ್ತೆ ಯಾರಿಗೆ ಬಂದಿದ್ದಾರ ನಡಿ ಮತ್ತೆ ಇಲ್ಲಿ ಬಂದ್ರೆ ಎಲ್ಲ ಹಂಗ ಕಾಡ್ತಾರ ಕಾಯ್.